ಈಗ ನೋಡ್ರಿ, ಮೊದಲು ಅಂದಂಗೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದೂ ಇರ್ತಾರೆ. ಎಲ್ಲಿ ತನಕ ಪಾರ್ಟಿ ಹೈಕಮಾಂಡ್ ಅದ್ರ ಬಗ್ಗೆ ಏನು ಮಾತಾಡಲ್ಲ, ಏನು ನಿರ್ದೇಶ ಕೊಡಲ್ಲ, ಅಲ್ಲಿ ತನಕ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಇರ್ತಾರೆ. ಅದರ ಏನು ಎರಡನೇ ಮಾತೇನಿಲ್ಲ. ಹಾಂ, ನಾನು ಒಂದು ಕುರುಬ ಸಮಾಜದವ ಇದ್ದಿದ್ದಕ್ಕೆ ನಮ್ಮ ಅನಿಸಿಕೆ ಅಂತೂ, ನನ್ನ ವೈಯಕ್ತಿಕ ಅಂತೂ ಸಿದ್ದರಾಮಯ್ಯನವರು ಅದೇ ಮುಖ್ಯಮಂತ್ರಿ ಇರಬೇಕಂತ ಇದ್ದೇ ಇರ್ತದೆ. ಅದು ಅಲ್ಲದೆ ನಾವೊಂದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಬಂಧಪಟ್ಟಿದ್ದಕ್ಕೆ ಒಂದು ನಲ್ವತ್ತೊಂದು ಮತಕ್ಷೇತ್ರ ಏನಾವ ಯಾವಾಗಲೂ ಕಡೆಗಣಿಸಿದ ಲೆಕ್ಕಕ್ಕೆ ಇದ್ದಿದ್ದಕ್ಕೆ ನಮ್ಮ ಉಪಮುಖ್ಯಮಂತ್ರಿ ಏನದ ನಮ್ಮ ಶರಣಬಸಪ್ಪಣ್ಣ ದರ್ಶನಾಪುರ, ನಮ್ಮ ಕಲ್ಯಾಣ ಕರ್ನಾಟಕ ನಲ್ವತ್ತೊಂದು ಎಮ್ ಎಲ್ ಎ ಮತಕ್ಷೇತ್ರ ಏನದ ಈ ಭಾಗದವರಿಗೆ ಉಪಮುಖ್ಯಮಂತ್ರಿ ಆಗಲಿ, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಆಗಲಿ, ನಮ್ಮ ನಲ್ವತ್ತೊಂದು ಮತಕ್ಷೇತ್ರದಾಗ ರಾಜ್ಯದ ರಾಜ್ಯ ಮಟ್ಟದ ನಿಗಮ ಮಂಡಳಿ ಅಧ್ಯಕ್ಷದ ಏನದ ಸ್ಥಾನಮಾನ ನಮ್ಮ ಕಲ್ಯಾಣ ಕರ್ನಾಟಕದಾಗ ಇರಬೇಕು. ವಿಶೇಷವಾಗಿ ಹಿಂದುಳಿದ ಜನಾಂಗದಾಗ ಮತ್ತು ವಿಶೇಷವಾಗಿ ನಮ್ಮ ಕ ಕುರುಬ ಸಮಾಜದವ್ರಿಗೆ ನಾ ಕೇಳಬೇಕಂತ ನಂದು ಅದೇ ಮೊದಲಿಂದ ಹಿಡಿದು ಆಸೆ ಇದೆ.
ಒಂದು ವೇಳೆ ಸಿ ಎಂ ಸಿದ್ದರಾಮಯ್ಯ ಅವರು ಬದಲಾವಣೆ ಮಾಡ್ ಮಾಡಿದ್ರೆ ನಿಮ್ಮ ನಿಲುವು ಏನಾಗಿರ್ಬೋದು?
ಬದಲಾವಣೆ ಅಂತಂದ್ರೆ ಈಗ ನೋಡ್ರಿ, ಹೈಕಮಾಂಡ್ ಏನು ಡಿಸಿಷನ್ ತಗೋತದೆ ಅದಕ್ಕೆ ನಾವು ಎಲ್ಲರೂ ನಾವು ನಾವೊಂದು ಪಕ್ಷದ ಸ ಕಾರ್ಯಕರ್ತನಾಗಿ ಸದಸ್ಯನಾಗಿ ನಮ್ಮ ಕುರುಬ ಕುರುಬ ಸಮಾಜ ಮುಖಂಡ ಆದ್ರೂ ನಾವು ನಮ್ಮ ನಾಯಕರು, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಲಿ, ನಮ್ಮ ನಾಯಕರಾದ ಸನ್ಮಾನ್ಯ ಖರ್ಗೆ ಖರ್ಗೆ ಸಾಹೇಬರಾಗಲಿ, ಡಿ ಕೆ ಶಿವಕುಮಾರ್ ಅವರ ಡಿಸಿಷನ್ ಪರವಾಗಿ ನಾವು ಬದ್ಧರಾಗಿ ಇರ್ತೀವಿ.
ಇಲ್ಲ ಇಲ್ಲ, ಪಕ್ಷದ ಕಾರ್ಯಕರ್ತರು ಕುರು ಮುಖಂಡರಾಗಿ
ನಾವು ಪಕ್ಷದ ಡಿಸಿಷನ್ ಏನದ ಫೈನಲ್ ಅದು ಡಿಸಿಷನ್ ಇದ್ದಿರ್ತದೆ. ನಮ್ಮ ಮಾತೇನಿಲ್ಲ, ನಮಗೂ ಆಸೆ ಅದ ಐದು ವರ್ಷ ಅಂತಂದು ಕೇಶಿಂದ ಈಗ ಪಕ್ಷ ಜರ್ಕ ಅದಕ್ಕೆ ಅನುಕೂಲ ಮಾಡಿ ಕೊಟ್ರೆ ಐದು ವರ್ಷ ಅವರೇ ಇರ್ಬೇಕಂತ ಕೇಶಿಂದ ನಮ್ಮೂ ಆಸೆ ಅದ.
ರಾಜ್ಯದ ಐದು ವರ್ಷ ಅವರೇ ಇರ್ಬೇಕಂತೀರಿ.
ಮುಂದಿನ ಪೀರಿಯಡ್ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮಲ್ಲಯ್ಯನ ಕಿರ್ಪಿ ಮತ್ತೊಮ್ಮೆ ಮತ್ತು ಬಹುಮತ ಸಾಬೀತುಪಡಿಸಿ ನಾವು ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಅಥವಾ ನಮ್ಮ ಶರಣಬಸಪ್ಪಣ್ಣ ದರ್ಶನಾಪುರ ಅವರಿಗೆ ಉಪಮುಖ್ಯ ಮುಖ್ಯಮಂತ್ರಿಯಾಗಿ ನಾವು ನೋಡ್ಬೇಕಂತ ನಮ್ಮದು ಆಸೆ ಅದ.
ಎರಡು ಸಾವಿರ ಇಪ್ಪತ್ತೆಂಟು
ಆಸೆ ಅಂತೂ ಇದ್ದಿದ್ದೇ ಅದ, ಅದರ ಏನು ಎರಡನೇ ಮಾತೇನಿಲ್ಲ ಕುರುಬ ಸಮಾಜದವನಾಗಿ.
ಸಿದ್ದರಾಮಯ್ಯ ಅವ್ರಿಗೆ ಒಂದ್ ವೇಳೆ ಬದಲಾವಣೆ ಮಾಡ ಮತದಾರರು ಪಾಠ ಕಲಿಸ್ತಾರೆ,
ಆ್ಯಂಡ್ ಮೋರೋವರ್ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷನೂ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅಷ್ಟೇ ಮಾಡಿದೆ. ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ದುಡ್ದಿದ್ದಾರೆ, ಕಾಂಗ್ರೆಸ್ ಪಕ್ಷದಿಂದ ಸಿದ್ದರಾಮಯ್ಯನವರಿಗೆ ಅಷ್ಟೇ ಲಾಭ ಆಗಿದೆ. ಈ ಹೀಗಾಗಿ ಮ ಇದು ಒಂದಕ್ಕೆ ಒಂದು ಇದು ಹೆಂಗಂತಂದ್ರೆ ಒಂದೇ ನಾಣ್ಯದು ಎರಡು ಬಾ ಇದು ಇದ್ದಂಗೆ ಅದಾವ. ಹೀಗಾಗಿ ಯಾರು ಒಬ್ರಿಗೊಬ್ರು ಪಾಠ ಕಲ್ಸೋದು ಪ್ರಶ್ನೆನೇ ಬರಲ್ಲ. ಅದು ಜನ ನೋಡ್ರಿ, ಈಗ ಒಳ್ಳೆ ಆಡಳಿತ ಕೊಟ್ಟಿವಿ ನಾವು, ಐದು ವರ್ಷ ಐದು ಗ್ಯಾರಂಟಿ ಕೊಟ್ಟಿವಿ.
ಜನ ಪಾಠ ಕಲಿಸ್ತಾರೆ. ಒಂದ್ ವೇಳೆ ತೆಗೆದ್ರೆ ಜನ ಪಾಠ ಕಲಿಸ್ತಾರಂತ.
ಈಗ ಯಾರು ಈಗ ನಾವು ಐದು ಗ್ಯಾರಂಟಿ ಏನು ನಾವು ಅಂದೀವಿ, ನಾವು ಅದು ಅಂದಿದ ಪ್ರಕಾರ ನಡೆದಂತೆ ಮ ನುಡ್ದೀವಿ, ನುಡ್ದಂತೆ ನಡೆದೀವಿ ನಾವು.